ಬಂಜೆತನ ಇತ್ತೀಚಿನ ದಿನದಲ್ಲಿ ಹೆಣ್ಣು ಮಕ್ಕಳಲ್ಲಿ ಕಂಡುಬರುವಂತಹ ಸಮಸ್ಯೆಗಳಲ್ಲಿ ಒಂದಾಗಿದೆ. ಕಲುಷಿತ ಗಾಳಿ, ಪೋಷಕಾಂಶರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದಿರುವುದು ಮಹಿಳೆಯರಲ್ಲಿನ ಬಂಜೆತನಕ್ಕೆ ಕಾರಣ ಆಗಬಹುದು. ತಾಯ್ತನ ಅನುಭವಿಸಬೇಕು ಎನ್ನುವವರು ಮಕ್ಕಳನ್ನ ಪಡೆಯುವಲ್ಲಿ ಶೂನ್ಯ ಕಾಣ್ತಿದ್ದಾರೆ. ಈ ಹಿಂದೆ ಬಂಜೆತನಕ್ಕೆ ಮಹಿಳೆಯೇ ಕಾರಣ ಎಂದು ದೂಷಿಸಲಾಗ್ತಿತ್ತು. ಆದರೆ ಮಹಿಳೆಯಷ್ಟೇ ಪುರುಷನು ಕೂಡ ಕಾರಣನಾಗಿರ್ತಾನೆ. ಹಾಗಾದರೆ ಗರ್ಭಧಾರಣೆಗೆ ಸೂಕ್ತ ವಯಸ್ಸು ಯಾವುದು? ಜೀವನ ಶೈಲಿ ಹೇಗಿರಬೇಕು? ಬಂಜೆತನ ಕಾಣಿಸಿಕೊಂಡ್ರೆ ಮುಂದೇನು? ಬಂಜೆತನ ಸಮಸ್ಯೆಯಿಂದ ಬಳಲುತ್ತಿರುವ ದಂಪತಿಗಳಿಗೆ ಭರವಸೆಯ ಬೆಳಕು ನೀಡ್ತಿರೋದು ಡಾಕ್ಟರ್ ಕಾಮಿನಿ ರಾವ್ ಆಸ್ಪತ್ರೆ. ಈ ವಿಶ್ವ ಆರೋಗ್ಯ ದಿನದ ಅಂಗವಾಗಿ ಸಂತಾನೋತ್ಪತ್ತಿ ಸಂಬಂಧಿತ ಸಮಸ್ಯೆಗಳ ಪರಿಹಾರ, ಆಧುನಿಕ ಚಿಕಿತ್ಸಾ ವಿಧಾನಗಳು ಮತ್ತು ಯಶಸ್ವಿ ಪಥಗಳ ಬಗ್ಗೆ ವಿಸ್ತೃತ ಮಾಹಿತಿ ನೀಡಲು ಇವತ್ತು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟಲ್ನ ಡೆಪ್ಯೂಟಿ ಡೈರೆಕ್ಟರ್ ಆಗಿರುವಂತಹ ಅನು ಕೊಟ್ಟೂರ್. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನು ವೀಕ್ಷಕರೇ, ಟಿವಿ ಸ್ಕ್ರೀನ್ನಲ್ಲಿರುವಂತಹ ಸಂಖ್ಯೆಗೆ ಕರೆ ಮಾಡೋ ಮೂಲಕ ತಾವು ಡಾಕ್ಟರ್ ಜೊತೆ ನೇರವಾಗಿ ಮಾತನಾಡಬಹುದು. ಡಾಕ್ಟರ್, ನಾನು ಈಗಲೇ ಹೇಳಿದೆ, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಇನ್ಫರ್ಟಿಲಿಟಿ ಸಮಸ್ಯೆ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ತಾವು ಸಾಕಷ್ಟು ಪೇಷಂಟ್ಗಳನ್ನು ನೋಡಿದ್ದೀರಾ. ತಾವು 40+, 40 ವರ್ಷಕ್ಕಿಂತ ಜಾಸ್ತಿಯಾಗಿ ಎಕ್ಸ್ಪೀರಿಯನ್ಸ್ ಇದೆ ತಮಗೆ ಈ ಫೀಲ್ಡಲ್ಲಿ. ಇಷ್ಟು ವರ್ಷದಲ್ಲಿ ತಾವು ಗಮನಿಸಿರೋ ಹಾಗೆ ಸಾಮಾನ್ಯವಾಗಿ ಕಂಡು ಬಂದಿರುವಂತಹ ಪೇಷಂಟ್ಗಳಲ್ಲಿ ಮಿತ್ಸ್ಗಳ ಬಗ್ಗೆ ಹೇಳೋದಾದರೆ ಯಾವುದನ್ನೆಲ್ಲ ತಾವು ಎನ್ಕೌಂಟರ್ ಮಾಡಿದ್ದೀರಾ?
ಮಿತ್ಸ್ ಬಗ್ಗೆ ಹೇಳೋದಾದರೆ, ಹೆಣ್ಮಕ್ಳಿಗೆ ಇತ್ತೀಚೆಗೆ ಅವ್ರಿಗೆ ತಮ್ಮ ಒಂದು ಪ್ರೊಫೆಷನ್ ಬಗ್ಗೆ, ಓದಿನ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ. ಅವ್ರು ಏನಾಗ್ತಾ ಇದೆ, ಓದ್ತೀನಿ, ಓದಾದಮೇಲೆ ನಾನು ಕೆಲಸ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು, ಲೈಫಲ್ಲಿ ನಾನು ಸೆಟ್ಲ್ ಆಗಬೇಕು ಅನ್ನೋದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಅದೇನಾಗ್ಬಿಡುತ್ತೆ, ಆಮೇಲೆ ಲೇಟ್ ಮ್ಯಾರೇಜಸ್ ಆಗ್ತಾ ಇದೆ. ಲೇಟ್ ಮ್ಯಾರೇಜ್ ಆದಮೇಲೆನೂ we want to settle in life, ಆಮೇಲೆ we want to enjoy our life ಅಂತ ಅಂದ್ಕೊಂಡು ಮುಂದೂಡ್ತಾರೆ. ಬಟ್ ಒಂದನ್ನು ಅವ್ರು ಮರಿತಾ ಇದ್ದಾರೆ, biological clock is ticking fast. ಅವರ ಒಂದು ತಾಯ್ತನದ ಒಂದು ವಯಸ್ಸನ್ನು ಅವರು ಮರ್ತು ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ಹೆಣ್ಮಕ್ಳಿಗೂ ಒಂದು ಸರಿಯಾದ ಏಜ್ ಮಗು ಆಗೋದಕ್ಕೆ ಇರೋದು 25 to 35 ಸೂಕ್ತ. ಆ ಟೈಮಲ್ಲಿ ಮಕ್ಕಳು ಹುಟ್ಟಿದ್ದು genetically they'll be healthy and they are born as healthy babies. 35 ದಾಟ್ತು ಅಂತಂದರೆ ಏನಾಗುತ್ತೆ, ಕಾರಣಗಳು ಒಂದು ಜೆನೆಟಿಕ್ ಪ್ರಾಬ್ಲಮ್ಸ್ ಆಗ್ಬೋದು ಮಕ್ಕಳಲ್ಲಿ. ಇನ್ನೊಂದು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಓವೇರಿಯನ್ ರಿಸರ್ವ್ ಅಂತೀವಿ. ಓವೇರಿಯನ್ ರಿಸರ್ವ್ ಅಂದರೆ ಅಂಡಾಶಯದಲ್ಲಿ ಅಂಡಾಣು ಉತ್ಪನ್ನ ಆಗುವಂತಹ ತಾಕತ್ತು, ಸಾಮರ್ಥ್ಯ ಅದು ಕ್ಷೀಣವಾಗ್ತಾ ಇದೆ. ಅದಕ್ಕೆ ಕಾರಣ ಹಲವಾರು ಇದೆ. ಬಟ್ ಅದನ್ನು ನಾವು ನೆನಪಿಟ್ಕೊಂಡು ಇತ್ತೀಚೆಗೆ ಹೆಣ್ಮಕ್ಳು ಸ್ವಲ್ಪ ಇದನ್ನು ಗಮನಿಸ್ಕೊಂಡ್ರೆ, ನಾನು ಒಂದು ತಾಯಿ ಆಗಬೇಕಾದ್ರೆ ಫಸ್ಟು ನನ್ನ ತಾಯಿ ಆಗ್ಬಿಟ್ಟು ಆಮೇಲೆ ಪ್ರೊಫೆಷನಲ್ ಸೆಟ್ಲ್ ಆಗೋದಕ್ಕೆ ಇನ್ನೂ ಬೇಕಾದಷ್ಟು ಟೈಮ್ ಇರುತ್ತೆ, ಅದಕ್ಕೇನು ಏಜ್ ಮಿತಿ ಅಂತ ಇಲ್ಲ. ಆದರೆ ತಾಯ್ತನ ಪಡೆಯೋದಕ್ಕೆ 35 is the best age where we can think of having a baby.
Okay doctor, ತಾವು ಬಹಳ ಮುಖ್ಯವಾಗಿ ವಯಸ್ಸಿನ ಬಗ್ಗೆ ಹೇಳಿದ್ರಿ. ಬಟ್ ಇನ್ಫರ್ಟಿಲಿಟಿಗೆ ವಯಸ್ಸೊಂದೇ ಕಾರಣ ಆಗುತ್ತಾ ಹೇಗೆ? ಇದರ ಜೊತೆಗೆ ಬೇರೆ ಕಾರಣ ಯಾವುದಾದ್ರೂ ಇದೆಯಾ ಹೇಗೆ?
ಖಂಡಿತ. ಈಗ ವಯಸ್ಸು ಒಂದು ಕಡೆ ಆದರೆ ಇನ್ನೂ ಹಲವಾರು ಕಾರಣಗಳಿದೆ. ಇನ್ಫರ್ಟಿಲಿಟಿನ ನಾವು ಹೇಗೆ ಡಿವೈಡ್ ಮಾಡ್ಬೋದು? It could be ಗರ್ಭಾಶಯದಿಂದ ಮಕ್ಕಳಾಗದೇ ಇರೋದಕ್ಕೆ ಕಾರಣ ಆಗಿರ್ಬೋದು, ಗರ್ಭನಾಳದಿಂದ ತೊಂದರೆ ಆಗಿ ಬಂಜೆತನ ಆಗೋದಕ್ಕೆ ಕಾರಣ ಆಗ್ಬೋದು, ಅಥವಾ ಅಂಡಾಶಯದಿಂದ ತೊಂದರೆ ಆಗಿ ಬಂಜೆತನ ಆಗೋದಕ್ಕೆ ಕಾರಣ ಆಗ್ಬೋದು. ಬರೀ ಹೆಣ್ಣು ಅಂತ ಮಾತಾಡ್ತಿದ್ದೀವಿ ಹೊರತು ನಾವು ಗಂಡಸನ್ನ ಮರಿಬಾರ್ದು.
ಕರೆಕ್ಟ್.
ಸೊ ಗಂಡಸರು ಸಾಕಷ್ಟು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಅವರಲ್ಲೂ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಅಗೇನ್ ಇದೆಲ್ಲ ಸುತ್ತೋರ್ಕೊಂಡು ಬಂದಾಗ ನಾವೇನು ಅನ್ಕೋತೀವಿ ಅಂತಂದ್ರೆ ಮತ್ತೆ ನಾವು ಲೈಫ್ ಸ್ಟೈಲ್ಗೆ ಹೋಗಬೇಕಾಗತ್ತೆ. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಆಹಾರದಲ್ಲಿ ಮಿಶ್ರಣ ಇರುತ್ತೆ. ಅವರ ಕೆಲಸದೊಂದು ಬಗ್ಗೆಗೆ ಊಟ ಬಿಟ್ಟುಬಿಡ್ತಾರೆ, ಬಟ್ ಕೆಲಸದ ಬಗ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಮತ್ತು ಎಷ್ಟೋ ಸಲ ನೋಡ್ತಾ ಇವಿ, ಗಂಡ ಹೆಂಡತಿ, ಗಂಡ ಮನೆಗೆ ಬಂದರೆ ಹೆಂಡತಿ ಆಫೀಸ್ಗೆ ಹೋಗ್ತಾಳೆ, ಅಥವಾ ಹೆಂಡತಿ ಮನೇಲಿದ್ದಾಗ ಗಂಡ ಆಫೀಸಲ್ಲಿ ಇರ್ತಾನೆ. ಈಗ IT BT ಕಂಪ್ನಿಲಿ ನೋಡಿದರೆ ಅವ್ರಿಗೆ ಕೆಲಸ ಮಾಡೋದಕ್ಕೆ 24 ಗಂಟೆ ಇದೆ ಅಂತ ಅವ್ರಿಗೆ ಗೊತ್ತು. ಸೊ ಆ ಟೈಮ್ನ ಅವ್ರು ಹೆಂಗೆ ಬೇಕಂದ್ರೆ ಉಪಯೋಗಿಸ್ಕೋತಾರೆ. ಸೊ ಗಂಡ ಹೆಂಡತಿ ಸಮಯವಾಗಿ ಇಬ್ಬರು ಟೈಮ್ ಕಾಲ ಕಳೆಯೋದು ಕಡಿಮೆ ಆಗ್ತಾ ಇದೆ. ಸೊ ಹಾಗಾಗಿ ಅದು ಒಂಥರ ಒತ್ತಡ ಆಗ್ತಾ ಇದೆ ಅವ್ರಿಗೆ. ನೋಡ್ತಾರೆ, ಒಂದು ವರ್ಷ ಆಯಿತು, 2 ವರ್ಷ ಆಯಿತು, ಆಗುತ್ತೆ ಬಿಡು ಅಂತ ಬಿಟ್ಕೊಂಡು ಬಿಡ್ತಾರೆ. ಬಟ್ ಆ ಒಂದು ವರ್ಷ 2 ವರ್ಷ ಅವರು ಆ ಟೈಮ್ ಕಳ್ಕೊಂಡಿದ್ದಾರೆ ಅನ್ನೋದನ್ನು ಅವ್ರ ಗಮನಕ್ಕೆ ಬರಲ್ಲ. So they should be aware of this time frame of getting parenthood between the age of 25 to 35, specially for ಹೆಣ್ಮಕ್ಳು.
ಡಾಕ್ಟರ್, ತಾವು ಹೇಳಿದ್ರಿ ಈ ಇನ್ಫರ್ಟಿಲಿಟಿ ಸಮಸ್ಯೆಗೆ ಮಹಿಳೆ ಎಷ್ಟು ಕಾರಣನೂ ಪುರುಷನೂ ಕೂಡ ಅಷ್ಟೇ ಕಾರಣ ಆಗಿರ್ತಾನೆ ಅಂತ. ತಾವು ಅಂದರೆ ನಾನು ಆಗಲೇ ಹೇಳಿದೆ, 40 ವರ್ಷ ಎಕ್ಸ್ಪೀರಿಯನ್ಸ್ ನಮಗಿದೆ, 40 ವರ್ಷಕ್ಕಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದೆ. ಆಗಿಂದ ಹಿಡಿದು ಇವಾಗಿನವರೆಗೆ ಮೊದಲೆಲ್ಲ ಬರೀ ಹೆಣ್ಮಕ್ಳು ಮಾತ್ರ ಚಿಕಿತ್ಸೆಗೆ ಬರ್ತಿದ್ರು, ಬಟ್ ಇವಾಗ ಚೇಂಜಸ್ ಆಗಿದೆಯಾ ಹೇಗೆ? ಗಂಡ್ಮಕ್ಳು ಕೂಡ ಜೊತೆಗೆ ಬರ್ತಾರಾ? ದಂಪತಿಗಳು ಇಬ್ಬರು ಕೂಡ ಚಿಕಿತ್ಸೆಗೆ ಜೊತೆಗೆ ಬರ್ತಾರಾ ಹೇಗೆ?
ಹೌದು, ಸುಮಾರಾಗಿ ನೋಡ್ತೀವಿ. ಯಾಕಂದರೆ ನಮ್ಮ ಒಂದು ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟಲ್ ಸಂಸ್ಥೆಯಲ್ಲಿ ನಾವು ಹೇಗೆ ಅಂತಂದರೆ, ಬಂಜೆತನ ಅನ್ನೋದು we treat it as a unit. Unit is a couple. So ಗಂಡ ಹೆಂಡತಿ ಇಬ್ಬರು ಸಮಸಮವಾಗಿ ತಾಯ್ತನಕ್ಕೆ ಅಥವಾ ಪೇರೆಂಟ್ಹುಡ್ಗೆ ಕಾರಣ ಆಗ್ತಾರೆ. ಅದಕ್ಕೋಸ್ಕರ ಇಬ್ಬರು ಬಂದರೆ ಶೀಘ್ರವಾಗಿ ಚೆಕಪ್ಸ್ ಆಗಿ ಅವ್ರಿಗೆ ರಿಸಲ್ಟ್ಸ್ ಬೇಗ ಕೊಡೋದಕ್ಕೆ ನಮಗೆ ಅವ್ರಿಗೆ ಇಬ್ರಿಗೂ ಸಹಾಯ ಆಗುತ್ತೆ. ಈಗ ಹೆಂಡತಿ ಒಬ್ಬಳೇ ಬಂದ್ಲು ಒಂದ್ಸತಿ, ಅವಳಿಗೆಲ್ಲ ಟೆಸ್ಟ್ ಮಾಡೋಷ್ಟೊತ್ತಿಗೆ ಆಮೇಲೆ ಗಂಡ ಬರೋಷ್ಟೊತ್ತಿಗೆ ಅವರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇತ್ತು ಅಂತಂದರೆ we are wasting time.
Correct.
So ಇಬ್ಬರು ಒಟ್ಟಿಗೆ ಬಂತು ಅಂದರೆ ಇಬ್ರಿಗೂ ಸಮವಾಗಿ ನೋಡಿಕೊಂಡು, ಆಮೇಲೆ ಇನ್ನೊಂದು ಮುಖ್ಯವಾಗಿ ಕಾರಣ ಅಂದರೆ ಇಲ್ಲಿ ಕೌನ್ಸಿಲಿಂಗ್ ತುಂಬ ಇಂಪಾರ್ಟೆಂಟು. ಕೌನ್ಸಿಲಿಂಗ್ ಅಂದರೆ ಅವ್ರಿಗೆ ಸರಿಯಾಗಿ ಅರ್ಥ ಮಾಡಿ ಹೇಳೋದು, ಅವ್ರಿಗೆ ಬಂಜೆತನ ಇದೆಯಾ, ಯಾವ ಥರ ಇದೆ, ಅದನ್ನು ಹೇಗೆ ನಿವಾರಣೆ ಮಾಡ್ಬೋದು ಅಂತ. ಈಗ ಬಂದವ್ರಿಗೆಲ್ಲ ಬಂಜೆತನ ಅಂತಂದ ತಕ್ಷಣ ಎಲ್ಲರಿಗೂ ಭಯ ಪಟ್ಕೊಳ್ಳೋದೇನು ಅಂತಂದರೆ, ಅಯ್ಯೋ ಹೋಗ್ಬಿಟ್ರೆ IVF ಅಂತ ಹೇಳ್ಬಿಡ್ತಾರೆ ಅಂತ ತುಂಬ ಭಯ ಪಟ್ಕೋತಾರೆ.
ಕರೆಕ್ಟ್, ಹೌದು.
But IVF is not the only resort.
ಫಸ್ಟು ಕಾರಣ ಬಂಜೆತನ ಕಂಡಿಡ್ಕೊಂಡ್ಮೇಲೆ ಆ ಕಾರಣಕ್ಕೆ ಅನುಗುಣವಾಗಿ ಮಾಡ್ಕೋಬೋದು. ಎಷ್ಟೋ ಸಲ ಸುಲಭವಾಗಿರುವಂಥ ಸಮಸ್ಯೆಯನ್ನು ನಾವು ಪರಿಹಾರ ಮಾಡ್ಬೋದು. ಉದಾಹರಣೆಗೆ ಹೇಳಬೇಕಂದ್ರೆ, ಹೇಳಿದ್ನಲ್ಲ, ಈ ಕೆಲಸದ ಸಮಯವಾಗಿ ಅವರು ಗಂಡ ಹೆಂಡತಿ ಸರಿಯಾಗಿ ಟೈಮಿಗೆ ಸೇರದೇ ಇರ್ಬೋದು. ಅದರಿಂದನೇ ಅವ್ರಿಗೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಮಗು ಆಗದೆ ಇರೋದಕ್ಕೆ. ಅದನ್ನು ನಾವು ಹೆಲ್ಪ್ ಮಾಡಿಬಿಟ್ರೆ ಒಂದೆರಡು ತಿಂಗಳಲ್ಲಿ ಅವ್ರಿಗೆ ಮಗು ಆಗೋ ಸಾಧ್ಯತೆ ಇರುತ್ತೆ.
ಓಕೆ ಡಾಕ್ಟರ್, ತಾವಾಗ ಒಂದು ಪಾಯಿಂಟ್ ಮೆನ್ಷನ್ ಮಾಡಿದ್ರಿ, ಈಗಿನ ಲೈಫ್ ಸ್ಟೈಲ್ ಕೂಡ ಬಹಳ ಮುಖ್ಯವಾಗಿ ಕಾರಣ ಆಗುತ್ತೆ ಅಂತ. ಲೈಫ್ ಸ್ಟೈಲ್, ಡಯೆಟ್, ಅದೇ ರೀತಿ ಎಕ್ಸಸೈಸು, ಆಮೇಲೆ ಲ್ಯಾಕ್ ಆಫ್ ಸ್ಲೀಪ್, ಇವೆಲ್ಲವೂ ಕೂಡ ಮಹಿಳೆಗೆ ಮಾತ್ರ ಕಾರಣ ಆಗುತ್ತಾ ಅಥವಾ ಪುರುಷನಿಗೂ ಕೂಡ ಇಫೆಕ್ಟ್ ಆಗುತ್ತಾ ಹೇಗೆ?
ಹೌದು, ಪುರುಷರಿಗೂ ಸಾಕಷ್ಟು ಎಫೆಕ್ಟ್ ಆಗುತ್ತೆ. ಇನ್ನೊಂದು ಹೇಳಬೇಕಂದ್ರೆ ಪುರುಷರಲ್ಲಾಗಲಿ ಹೆಣ್ಮಕ್ಳು ಇಬ್ಬರಲ್ಲೂ ಒಂದು ಸ್ಕ್ರೀನ್ ಟಾಕ್ಸಿಸಿಟಿ ಅಂತ ಬರ್ತಾ ಇದೆ ಇವಾಗ. ಸುಮಾರು ಹೊತ್ತು ಐದರ್ ಮೊಬೈಲ್ ಆರ್ ಲ್ಯಾಪ್ಟಾಪ್, ಈಗ ಎಲ್ಲರೂ ಲ್ಯಾಪ್ಟಾಪ್ ಮೇಲೇ ಕೆಲಸ ಮಾಡಬೇಕಲ್ವಾ, ಅದರಿಂದ ಬರೋ ಸ್ಕ್ರೀನ್ ಟಾಕ್ಸಿಸಿಟಿಯಿಂದನೂ ಪ್ರಾಬ್ಲಮ್ ಆಗುತ್ತೆ. ಸ್ಪೆಷಲಿ ಗಂಡಸರಲ್ಲಿ ಸ್ಟ್ರೆಸ್ಸಿಂದ they can take off to smoking ಆಗ್ಬೋದು, ಅಥವಾ ಆಲ್ಕೋಹಾಲ್ ಆಗಿರ್ಬೋದು, ಅಥವಾ ನಿದ್ದೆಗಟ್ಟು ಕೆಲಸ ಮಾಡೋದಾಗ್ಬೋದು. ಇದರಿಂದನೂ ಅವ್ರಿಗೆ ದೇಹದ ಮೇಲೆ ಸಾಕಷ್ಟು ಪರಿಣಾಮಗಳೇ ಬೀರುತ್ತೆ. ಅದರಿಂದನೂ ಏನಾಗುತ್ತೆ, ಮೈಯಲ್ಲಿ ಒಂದು ಟಾಕ್ಸಿನ್ಸ್ ಹೆಚ್ಚಾಗ್ಬೋದು. ಈ ಲೈಫ್ ಸ್ಟೈಲ್ ಚೇಂಜ್ ಆದಾಗ ಏನಾಗ್ಬಿಡುತ್ತೆ, ಅವ್ರಿಗೆ ಕೆಲಸದ ಮೇಲೆ ಜಾಸ್ತಿ ಗಮನ ಕೊಟ್ಟಾಗ ಅವರು ಊಟ ತಿಂಡಿ ಸರಿಯಾಗಿ ಮಾಡದೇ ಇರೋದು, ಎಕ್ಸಸೈಸ್ ಅಂತೂ ಆಗೋದೇ ಇಲ್ಲ. ಆಮೇಲೆ ಹೆಚ್ಚಾಗಿ ನಾವು ನೋಡ್ತಾ ಇರೋದಂದರೆ vitamin D deficiency. Vitamin D deficiency ಅಂದರೆ ಅವರು ಹೊರಗಡೆ ಹೋಗೋದೇ ಇಲ್ಲ, ಸೂರ್ಯಕಿರಣ ಅವ್ರಿಗೆ ಮೈಯಲ್ಲಿ ಅಬ್ಸಾರ್ಪ್ಷನ್ನೇ ಇರಲ್ಲ ವಿಟಮಿನ್ ಡಿದು.
ಬಿಸಿಲಿಗೆ, ಹೌದು.
ಸೊ ಅದರಿಂದನೂ ಸಾಕಷ್ಟು ಪರಿಣಾಮ ಆಗಿ ಗಂಡಸರಲ್ಲಿ ವೀರ್ಯಾಣು ಸಂಖ್ಯೆ ಕಡಿಮೆ ಆಗೋದು. ಅಥವಾ ಇನ್ನೊಂದು ನಾವು ಇತ್ತೀಚೆಗೆ ನೋಡ್ತೇವೆ DFI ಅಂತ, DNA fragmentation induction ಅಂತ ಒಂದು ಟೆಸ್ಟ್ ಇದೆ. ಅದನ್ನು ನೋಡಿದಾಗ ಇತ್ತೀಚೆಗೆ ನಾವು ನೋಡ್ತಾ ಇದ್ದು ಪ್ರತಿಯೊಬ್ಬರಲ್ಲೂ ಜಾಸ್ತಿ ತೋರಿಸ್ತಾ ಇದೆ. ಅದು ಜಾಸ್ತಿ ತೋರಿಸೋದಕ್ಕೆ ಕಾರಣ ಇದೆ ಲೈಫ್ ಸ್ಟೈಲ್ ಹೆಚ್ಚು ಕಡಿಮೆ ಆಗೋದು, ಆಹಾರದಲ್ಲಿ ಏರ್ಪೇರಾಗೋದು, ಅಥವಾ ಬಾಡಿಯಲ್ಲಿ ಟಾಕ್ಸಿನ್ಸ್ ಜಾಸ್ತಿ ಆಗೋದು. ಈ DNA fragmentation index ಅಂತ ಟೆಸ್ಟಲ್ಲಿ ನಾವೇನು ಮಾಡ್ತೀವಲ್ಲ, ಅದ್ರಲ್ಲಿ ನಮಗೇನು ಗೊತ್ತಾಗುತ್ತೆ ಅಂದರೆ, ಒಂದು ವೀರ್ಯಾಣುಗೆ ಒಂದು ಅಂಡಾಣುನ ಫಲವಾಗಿ ಭ್ರೂಣವಾಗಿ ಮಾಡೋ ಅಂತಹ ಕೆಪಾಸಿಟಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಅದು DFI ಅನ್ನೋದು 15ಕ್ಕೆ ಇರಬೇಕು ಕಡಿಮೆ. ಇತ್ತೀಚೆಗೆ ನಾವು ನೋಡ್ತೇವೆ ಎಲ್ಲರಿಗೂ 40, 70, 80 ಎಲ್ಲ ಇರುತ್ತೆ. ಸೊ ಅಂಥವ್ರಿಗೆ ನಾವು ಏನು ಮಾಡಬೇಕಾಗುತ್ತೆ, ಫಸ್ಟ್ ಅವ್ರ ಲೈಫ್ ಸ್ಟೈಲ್ ಅವ್ರಿಗೆ ತಿಳುವಳಿಕೆ ಕೊಡಬೇಕಾಗುತ್ತೆ, ಇದಿದೆಪ್ಪ ಅದರಿಂದ ಆಗ್ತಾ ಇದೆ ಅಂತ. ಸೊ ಈ ಥರ DFI ಇಟ್ಕೊಂಡು ನಾವು IVF ಮಾಡೋಕ್ಕೆ ಹೊರಟಾಗ ನಮಗೆ ರಿಸಲ್ಟ್ಸ್ ಬರೋದು ಭಾರಿ ಕಷ್ಟ ಆಗಿಬಿಡುತ್ತೆ. So we have to do a good counselling for these type of cases.
Okay doctor, ಮೆಡಿಕಲ್ ಟ್ರೀಟ್ಮೆಂಟ್ ಒಂದೇ ಪರಿಹಾರನ? ತಾವು ಆಗಲೇ ಹೇಳಿದ್ರಿ IVF ಒಂದೇ ಪರಿಹಾರ ಅಲ್ಲ ಅಂತ. ಸೊ ಒಬ್ಬ ಪೇಷಂಟ್ ತಮ್ಮ ಬಳಿ ಬಂದಾಗ ಅವರನ್ನು ತಾವು ಎಷ್ಟು ಸಮಯದವರೆಗೆ ಅಬ್ಸರ್ವ್ ಮಾಡ್ತೀರಾ? ಎಷ್ಟು ಸಮಯದವರೆಗೆ IVFಗೆ ಹೋಗದೇ ಇರೋ ಥರ ಟ್ರೀಟ್ಮೆಂಟ್ ಕೊಡ್ತೀರಾ, ಹೇಗೆ?
ಹೌದು, ಬಂದ ತಕ್ಷಣ ನಾವು ಯಾರಿಗೂ IVF ಅಂತ ಹೇಳೋದಿಲ್ಲ. ಫಸ್ಟು ಅವ್ರಿಗೆ ನಾವು ಕ್ಲೀನಾಗಿ ಒಂದು ಅವರಲ್ಲಿ ಒಂದು ಅವ್ರನ್ನ ಅರ್ಥ ಮಾಡ್ಕೊಳ್ತೀವಿ. ಸೊ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಒಂದು ಡೀಟೇಲ್ ಹಿಸ್ಟ್ರಿ ತೊಗೊಳ್ತೀವಿ ಅವ್ರದ್ದು. ಫಸ್ಟ್ ಅವ್ರನ್ನ ನಾವು ಕಂಫರ್ಟಬಲಾಗಿ ಅವ್ರಿಗೆ ಫೀಲಿಂಗ್ ಬರಬೇಕು, ಓ ನನಗೆ ಮಗು ಬೇಕು ಅಂತ ಬಂದಿದ್ದೀನಿ, ಆದರೆ ಇಲ್ಲಿ ನನಗೆ ಸರಿಯಾದ ಒಂದು ಟ್ರೀಟ್ಮೆಂಟ್ ಸಿಗೋ ಸಾಧ್ಯತೆ ಇದೆ, ನನಗೆ ಇಲ್ಲೊಂದು ಡಾಕ್ಟರ್ಸ್ ನಂಗೆ ಚೆನ್ನಾಗಿ ನೋಡ್ತಾರೆ, ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರಿಗೆ ಕೊಡಬೇಕು ನಾವು. ಸೊ ಅದನ್ನು ಹೇಗೆ ಕೊಡ್ತೀವಿ ನಾವು? ನಿಧಾನಕ್ಕೆ ಅವ್ರಿಗೆ ಮಾತಾಡಿ ಎಲ್ಲ ಡೀಟೇಲಾಗಿ ಕೇಳಿಕೊಂಡು, ಅಲ್ಲಿ ನಾವು ಯಾರದೇ ತಪ್ಪಿರಲಿ, ನೋಡಮ್ಮ ನಿಮ್ಮ ಯಜಮಾನ್ರದೇ ತಪ್ಪು, ನಿಂದೇನು ತಪ್ಪಿಲ್ಲ ಹೇಳಲ್ಲ, ಅಥವಾ ಹೆಂಡ್ತಿದೇ ತಪ್ಪಿರಲಿ, ಇವಳದೇ ಎಲ್ಲ ತಪ್ಪಿದೆ ನಿಂದೆಲ್ಲ ಸರಿ ಇದೆ ಇಲ್ಲ. ಯಾಕಂದರೆ ಮಗು ಬೇಕು ಅನ್ನೋದು ಇಬ್ಬರಿಗೂ ಬೇಕು ಅಲ್ವಾ?
ಕರೆಕ್ಟ್.
ಗಂಡ ಹೆಂಡತಿಗೆ ಇಬ್ರಿಗೂ ಮಗು ಬೇಕು ಅನ್ನೋವಾಗ ಅದನ್ನು ಇಬ್ಬರು ಜೊತೆ ಜೊತೆಯಾಗಿ ಸೇರಿ ಜೊತೆ ಜೊತೆಯಾಗಿ ಅದನ್ನು ಸಾಲ್ವ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೇವೆ ನಾವು. ಸೊ ಆಫ್ಟರ್ ಹಿಸ್ಟ್ರಿ ಟೇಕಿಂಗ್ ಎಲ್ಲ ಆದಮೇಲೆ ಏನೇನು ಟೆಸ್ಟ್ಗಳು ಬೇಕು, they are I mean plenty of test, 1000 ಇದೆ, ಎಲ್ಲನೂ ಮಾಡ್ಸೋಕ್ಕೆ ಹೋಗಲ್ಲ. ಅವ್ರಿಗೆ ಪ್ರತಿಯೊಂದು ಕಪಲ್ಗೆ ಯಾವುದು ಅವಶ್ಯಕತೆ ಇರುತ್ತೋ ಟೆಸ್ಟ್ಗಳು ಅಷ್ಟನ್ನೇ ಮಾಡ್ತೀವಿ. ಸೊ ಈ ಟೆಸ್ಟ್ಗಳು ನಮ್ಮ ಡಾಕ್ಟರ್ ಕಾಮಿನಿ ಹಾಸ್ಪಿಟ್ಲಲ್ಲಿ ಎಲ್ಲ ಸೌಲಭ್ಯ ಇದೆ, ಅದಂತಾರಲ್ಲ under one roof everything is available. So ಆ ಟೆಸ್ಟ್ಗಳು ಮಾಡ್ತೀವಿ, ಟೆಸ್ಟ್ಗಳು ಇಬ್ರಿಗೂ ಮಾಡ್ತೀವಿ. ಹೆಣ್ಮಕ್ಳಿಗೆ ಏನು ಮಾಡ್ತೀವಿ, ಅವಳು ಅಲ್ಲಿ ಅಂಡಾಣು ಉತ್ಪನ್ನ ಆಗುವಂಥ ಸಾಮರ್ಥ್ಯ ಯಾವ ಥರ ಇದೆ, ಸೊ ಅದು ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗುತ್ತೆ, ಒಂದು ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ. ಗಂಡಸರಿಗೆ ವೀರ್ಯಾಣು ಸಂಖ್ಯೆ ಎಷ್ಟಿದೆ, ನಾನು ಹೇಳಿದ್ನಲ್ಲ ಆಗಲೇ ಹೇಳಿದಾಗೆ DFI, ಆ ಟೆಸ್ಟ್ ಮಾಡ್ತೀವಿ. ಸೊ ಆ ಟೆಸ್ಟ್ ರಿಪೋರ್ಟ್ ಬರೋ ತನಕ ನಾವು ವೇಟ್ ಮಾಡ್ತೇವೆ. ಆ ರಿಪೋರ್ಟ್ ಬಂದ ನಂತರ first we always start with a simple solution. Again when I say simple solution, it also ಅವರ ಮದುವೆ ಆಗಿ ಎಷ್ಟು ವರ್ಷ ಆಗಿದೆ, ಅವರಿಬ್ಬರದ್ದು ವಯಸ್ಸು ಎಷ್ಟಿದೆ, ಅದನ್ನೆಲ್ಲ ಗಮನಕ್ಕೆ ಇಟ್ಕೊಂಡು ಆಮೇಲೆ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ. ಯಾಕಂದರೆ ಕಡಿಮೆ ವಯಸ್ಸಿದ್ದವ್ರಿಗೆ ಸಿಂಪಲ್ ಟ್ರೀಟ್ಮೆಂಟ್ ಸುಲಭ ಆಗುತ್ತೆ.
ಆಗುತ್ತೆ. ಹೌದು.
ಆದರೆ ವಯಸ್ಸು ಹೆಚ್ಚಾದಾಗ ನಾನು ಸಣ್ಣ ಸಣ್ಣ ಟ್ರೀಟ್ಮೆಂಟ್, ಸುಲಭವಾದ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಕೂತಾಗ I am missing the time. ಯಾಕಂದ್ರೆ ದಿನಗಳು ಕಳೆದಂಗೆ ವಯಸ್ಸು ಕಡಿಮೆ ಆಗಲ್ಲ, ಜಾಸ್ತಿ ಆಗುತ್ತೆ.
ಹೌದು.
ಸೊ ಅವರ ಒಂದು ರಿಪೋರ್ಟ್ ಅನುಗುಣವಾಗಿ ನಾವು ಟ್ರೀಟ್ಮೆಂಟ್, ಸಿಂಪಲ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. If that doesn't work then ಮೆಟ್ಲು ಹತ್ತಿದ್ದೇವೆ. ಹಾಗೆ we go on climbing one after the other. But what is the best and the simplest treatment, our aim is to give them a pregnancy.
Okay doctor, ತಾವು ಆಗಲೇ ನಾವು ಗಮನಿಸ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಮದುವೆ ಆಗೋದೇ 30ರ ನಂತರದಲ್ಲಿ, ಇನ್ನು ಕೆಲವರು 35ರ ನಂತರದಲ್ಲಿ. ಸೊ ಅವರು ಚಿಕಿತ್ಸೆಗೆ ಅಂದರೆ ಅವರಿಗೆ ಇವಾಗ ಅವ್ರದ್ದು ಅಂಡಾಣು ಅದು ಏನೇ ಇರ್ಬೋದು, ಅದು ತುಂಬ ಕಡಿಮೆ ಇರುತ್ತೆ, ಕ್ವಾಲಿಟಿನೂ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಅವರಿಗೆ ಆ ಸಂದರ್ಭದಲ್ಲಿ ಯಾವೆಲ್ಲ ಟೆಸ್ಟ್ಗಳನ್ನು ಮಾಡಬೇಕಾಗತ್ತೆ, ಜೊತೆಗೆ ಇನ್ ಕೇಸ್ ಅವರಿಗೆ ನಾರ್ಮಲಾಗಿ ಮಕ್ಕಳು ಆಗ್ತಿರ್ಲಿಲ್ಲ ಅಂತಂದರೆ ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅವರು?
ಇನ್ಫರ್ಟಿಲಿಟಿ ಅನ್ನೋದು ಡೆಫಿನೇಷನ್ ಹೇಳಬೇಕಂದ್ರೆ, ಮದುವೆ ಆಗಿ ಒಂದು ವರ್ಷದವರೆಗೂ ಅವರು ಯಾವ ರೀತಿಯೂ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ದೇ ಮಗು ಆಗಿಲ್ಲ ಅಂದಾಗ ಎಚ್ಚೆತ್ಕೊಂಡು ಡಾಕ್ಟ್ರ್ ಹತ್ರ ಹೋಗಬೇಕು. ಡಾಕ್ಟ್ರ್ ಹತ್ರ ಹೋದಾಗ ಸೀರೀಸ್ ಆಫ್ ಟೆಸ್ಟ್ ಮಾಡ್ತಾರೆ, ಲೈಕ್ FSH ಅಂತ, follicle stimulating hormone, LH luteinizing hormone, AMH anti Mullerian hormone, ಮತ್ತು ಥೈರಾಯ್ಡ್ ಟೆಸ್ಟ್, ಪ್ರೊಲ್ಯಾಕ್ಟಿನ್ ಟೆಸ್ಟ್. ಇದು ಬೇಸಿಕ್ ಟೆಸ್ಟು. ನಮಗೆ ಅವಳಲ್ಲಿ ಗರ್ಭಧಾರಣೆ ಆಗುವಂಥ ಒಂದು ಸಾಮರ್ಥ್ಯ ಎಷ್ಟಿದೆ, ಒಳ್ಳೆ ಅಂಡಾಣು ಬೇಕಲ್ಲ, ಅದಕ್ಕೆ ಅದು ಬರ್ತಾ ಇಲ್ಲ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಟೆಸ್ಟ್ ಅನ್ನೋದು ಬೇಸಿಕ್ ಸ್ಕ್ಯಾನ್. ಸ್ಕ್ಯಾನಿಂಗಲ್ಲಿ ಏನು ನೋಡ್ತೇವೆ ನಾವು? ಗರ್ಭಾಶಯ ಸರಿಯಾಗಿದೆಯಾ, ಗಡ್ಡೆಗಳು ಏನಿಲ್ವಾ, ಅಥವಾ ಅಂಡಾಶಯ ಸರಿಯಾಗಿದೆಯಾ, ಅಂಡಾಶಯದಲ್ಲಿ ನೀರು ತುಂಬಿಕೊಳ್ಳೋ ಸಾಧ್ಯತೆ ಇರುತ್ತೆ. ಅಥವಾ ಇನ್ನೊಂದು ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಎಂಡೋಮೆಟ್ರಿಯೋಸಿಸ್ ಅಂದರೆ ಅಂಡಾಶಯದಲ್ಲಿನೇ ರಕ್ತ ಹೆಪ್ಕೊಂಡಂಗೆ ಆಗಿಬಿಡುತ್ತೆ. ಸೊ ಆ ಥರದ್ದು ಏನಾರು ಇದ್ದರೆ ಏನಾಗುತ್ತೆ, ಅಂಡಾಣು ಉತ್ಪನ್ನ ಅಂತ ಸಾಮರ್ಥ್ಯ ಕಷ್ಟ. ಸೊ ಅದನ್ನು ಸ್ಕ್ಯಾನಿಂಗ್ ಮೂಲಕ ಕಂಡುಹಿಡ್ಕೊಳ್ತೀವಿ. ಸೊ ಸ್ಕ್ಯಾನಿಂಗಲ್ಲಿ ನಮಗೇನಾದರೂ ಅಬ್ನಾರ್ಮ್ಯಾಲಿಟಿ ಕಾಣಿಸಿತು ಅಂದರೆ ಆವಾಗ ನಾವು ಲ್ಯಾಪ್ರೋಸ್ಕೋಪಿ, ದುರ್ಬಿನ್ ಟೆಸ್ಟ್ ಮಾಡಬೇಕಾಗತ್ತೆ. ಸೊ ಇವೆಲ್ಲ ನಾವು ಅವಳಿಗೆ ಅರ್ಥ ಮಾಡಿ ಹೇಳಬೇಕಾಗತ್ತೆ. ಸಾಮಾನ್ಯವಾಗಿ ದುರ್ಬಿನ್ ಟೆಸ್ಟ್ ಅಂದ ತಕ್ಷಣ ಅವ್ರಿಗೇನಾಗುತ್ತೆ, ಭಯ ಆಗಿಬಿಡುತ್ತೆ, ಅಯ್ಯೋ ದೊಡ್ಡ ಆಪ್ರೇಷನು ಅಪ್ಪ. So we have to make them understand, ಅದು ಮಾಡೋದ್ರಿಂದ ಲಾಭನೇ ಇದೆ ಹೊರತು ನಷ್ಟ ಇಲ್ಲ. ಎಷ್ಟೋ ಸಲ ನಾವು ನೋಡಿದ್ದೀವಿ, ದುರ್ಬಿನ್ ಟೆಸ್ಟ್ ಆದಮೇಲೆ ಅದು ಅಂಡಾಶಯದಲ್ಲಿ ಹೆಪ್ಪುಕಟ್ಕೊಂಡು ರಕ್ತ ತೆಗೆದ ಮೇಲೆ ಎಷ್ಟೋ ಜನ ಪ್ರೆಗ್ನೆಂಟ್ ನ್ಯಾಚುರಲಾಗಿ ಆಗಿರೋರು ಇದ್ದಾರೆ. ಸೊ ಆ ಥರ ನಾವು ಅವ್ರಿಗೆ ಅರ್ಥ ಮಾಡ್ಕೋಬೇಕಾಗತ್ತೆ ಯಾವ ಟೆಸ್ಟು ಯಾಕೆ ಮಾಡಬೇಕು ಅಂತ. ಅದು ಮಾಡಿದ ಮೇಲೆ ಅವ್ರಿಗೆ ನ್ಯಾಚುರಲಾಗಿ ಪ್ರೆಗ್ನೆನ್ಸಿ ಆಗುತ್ತೆ ಅಂತ ನಾವು ಭರವಸೆ ಕೊಟ್ಟಾಗ that gives them a lot of confidence. ಮತ್ತು ಹಸ್ಬೆಂಡ್ಸ್ಗೂ ಅಷ್ಟೇ, ವೀರ್ಯಾಣು ಸಂಖ್ಯೆ ಕಡಿಮೆ ಇದೆ, ಮೊಟಿಲಿಟಿ ಕಡಿಮೆ ಇದೆ ಅನ್ನುವಾಗ ಅವನ್ನ ಎಷ್ಟೊಂದು ಮೆಡಿಸಿನ್ಸ್ ಇದೆ, ಅದನ್ನು ಕೊಟ್ಟು ಒಂದು ಅವ್ರಿಗೆ ಅರ್ಥ ಮಾಡ್ಕೊಳ್ಬೇಕು. ನೋಡಪ್ಪ, ನೀ ಈ ಥರ ಮಾಡೋದ್ರಿಂದ ಈ ಥರ ಚೇಂಜಸ್ ಆಗುತ್ತೆ, ಸೊ ನೀನು ಮಾಡಿದರೆ ನಿನಗೆ ಒಳ್ಳೇದಾಗುತ್ತೆ ಅನ್ನೋದನ್ನು ಅಡ್ವೈಸ್ ಕೊಡ್ತೇವೆ. ಅಡ್ವೈಸ್ ಕೊಟ್ಟಾಗ ಎಷ್ಟೋ ಸಲ ನೋಡಿದ್ದೀವಿ, it has helped a lot. So it is more important to give a good counselling to the couple, to give them confidence and make them feel infertility is not a big ailment, ಅದೊಂದು ದೊಡ್ಡ ಕಾಯಿಲೆ ಅಲ್ಲ. ನಾವು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಾಗ, ಅದಕ್ಕೆ ನಾವು ಸರಿಯಾಗಿ ಪರಿಹಾರ ಕೊಟ್ಕೊಂಡಾಗ ಆಗುತ್ತೆ. Most important, they should not lose a self confidence.
Correct, ಹೌದು.
ಬೇರೆಯವ್ರ ಮಾತಿಗೆ ಬಿದ್ದುಬಿಟ್ಟು ಒಂದು ಡಾಕ್ಟ್ರಿಂದ ಇನ್ನೊಂದು ಡಾಕ್ಟ್ರಿಗೆ ಹೋದೆ, ಅನ್ನಿಂದ ಮತ್ತೊಂದು ಹೋದೆ, ಅಥವಾ ಡಾಕ್ಟರ್ಸ್ ಚೇಂಜ್ ಆಗ್ತಾ ಹೋದಾಗೆಲ್ಲ ಏನಾಗುತ್ತೆ, ಸುಮ್ಮನೆ ಲಿಸ್ಟ್ ಆಫ್ ಟೆಸ್ಟ್ ಮಾಡ್ತಾ ಹೋಗ್ತಾರೆ, ಕಾನ್ಫಿಡೆನ್ಸು ಕಳ್ಕೊಳ್ತಾ ಹೋಗ್ತಾರೆ. ಸೊ ಅದಕ್ಕೆ I think Doctor Kamini Rao Hospital is, she is a Padmashri awardee and ಅವ್ರಿಗಿರೋ experience ತುಂಬ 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 ಇದೆ. And she is one of the best doctor ಅಂತ ಹೇಳ್ಬೋದು. And she's got a lot of experience and ಅವರಿಂದ ತಾಯ್ತನ ಪಡೆದಿರೋ ಹೆಣ್ಮಕ್ಳು ತುಂಬಾ ಇದ್ದಾರೆ. ಸೊ I think people
ಬಹುಶಃ ಬೆಂಗಳೂರಲ್ಲಿರುವಂಥ ಸಾಕಷ್ಟು ಹಾಸ್ಪಿಟಲ್ನಲ್ಲಿರುವಂಥ ಡಾಕ್ಟರ್ಗಳು ಕೂಡ ಅವರ ಸ್ಟೂಡೆಂಟ್ ಆಗಿದ್ದಾರೆ ಅನ್ಸುತ್ತೆ.
ಕರೆಕ್ಟ್, ಹೌದು. ಇನ್ಫ್ಯಾಕ್ಟ್ ಡಾಕ್ಟರ್ ಕಾಮಿನಿದೊಂದು ಅದೇನದು ಡ್ರೀಮ್ ಅದು.
ಹ್ಮ್ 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 ಹ್ಮ್
ನನ್ನ ಹತ್ರ ಎಲ್ಲ ಕಲ್ತ್ಕೊಂಡಿರೋ ಸ್ಟೂಡೆಂಟ್ಸು ಅವ್ರವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು, ಅವ್ರಿಗೆ ಒಂದು ಇದೆ, ಗುರು ಮಿಂಚಿನ ಶಿಷ್ಯರು ಅನ್ನಂಗೆ, ನನ್ಕಿನ್ನ ಶಿಷ್ಯರು ಚೆನ್ನಾಗಿ ಮಾಡಿದರೆ ಅದಕ್ಕಿಂತ ಹೆಮ್ಮೆ ನನಗೆ ಬೇರೆ ಒಂದು ಇಲ್ಲ ಅಂತ ಅಷ್ಟು ಸಿಂಪಲ್ ಆಗಿದ್ದಾರೆ ಡಾಕ್ಟರ್ ಕಾಮಿನಿ ರಾವ್.
ಹೌದು. ಹ್ಮ್ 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 ಓಕೆ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಗೌರಿ ಅಂತ ಉತ್ತರ ಕನ್ನಡದಿಂದ ಕರೆ ಮಾಡಿದ್ದಾರೆ. ನಮಸ್ತೆ.
ನಮಸ್ತೆ ಮೇಡಮ್.
ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಾಂ ಹಾಂ ಮೇಡಮ್ ನಮಸ್ತೆ. ನಮ್ಮ
ನಮಸ್ಕಾರ ಗೌರಿ, ಹೇಳಿಮ್ಮ.
ಹಾಂ ತಲಸೇಮಿಯಾ, ಮೈನರ್ ತಲಸೇಮಿಯಾ ಇದೆ. ಅಂದರೆ ಮಗಳಿಗೂ ಇತ್ತು, ಅಳಿಯನಿಗೂ ಇತ್ತು.
ಓಕೆ.
ಅದು ಫಸ್ಟ್ ಪ್ರೆಗ್ನೆಂಟಲ್ಲಿ ನಾವು ಮಣಿಪಾಲದಲ್ಲೆಲ್ಲ ತೋರಿಸಿದಾಗ ನಮಗೆ ಮಿಸ್ಗೈಡ್ ಮಾಡಿಬಿಟ್ರು ಮೊದಲೇ. ಅಂದರೆ ಇದು ರಿಸಲ್ಟ್ ಎಲ್ಲ ಬರೋಕ್ಕಿಂತ ಮೊದಲೇ ನಿಮ್ಗೆ ಹಾಗಾಗತ್ತೆ ಹೀಗಾಗತ್ತೆ ಅಂತ ಭಯಪಟ್ಟು ನಾವು ಅದನ್ನು ತೆಗೆಸ್ಬಿಟ್ವಿ 5 ತಿಂಗಳ ನಂತರ.
ಹಾಂ
ಹಾಂ, ಎರಡನೇ ಬಾರಿ ಮತ್ತೆ ಕನ್ಸೀವ್ ಆಯಿತು ಹುಡುಗಿ.
ಹಾಂ
ಆವಾಗ 6 ತಿಂಗಳಿಗೆ ಮಿಸ್ ಆಬಾರ್ಷನ್ ಆಯಿತು ಮೇಡಮ್.
ಹಾಂ
ಈಗ ಭಯದಿಂದ ಅವಳು ಮತ್ತೆ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡೋದಿಲ್ಲ. ಈ 38 ವರ್ಷ ಅವಳಿಗೆ.
ಹಾಂ ಹಾಂ
ಹ್ಞೂ, ಈಗ ಇಬ್ಬರಿಗೂ ಮೈನರ್ ಥಲಸೇಮಿಯಾ ಇದ್ದರೆ ಮಗು ಆಗುತ್ತಾ?
ಆಗುತ್ತಮ್ಮ, ಅದಕ್ಕೆ ಪರಿಹಾರ ಇದೆ. ಅದಕ್ಕೊಂದು ಕೆಲವೊಂದು ಟೆಸ್ಟ್ಗಳೆಲ್ಲ ಮಾಡಬೇಕಾಗುತ್ತೆ.
ಹಾಂ.
ಸೊ ನೀವು ನಮ್ಮಲ್ಲಿ ಬಂದರೆ ಅದನ್ನೆಲ್ಲ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಸಾಧ್ಯತೆ ಇದೆ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ ಡಾಕ್ಟರ್. ಇನ್ನು ಈ ಗರ್ಭಕೋಶದಲ್ಲಿ ಕೆಲವೊಂದು ಸಿಸ್ಟ್ಗಳು ಕಾಣಿಸ್ಕೊಳ್ಳುತ್ತೆ. ಈ ಚಿಕ್ಕ ಚಿಕ್ಕ ಸಿಸ್ಟ್ಗಳು ಕಾಣಿಸ್ಕೊಂಡ್ರೆ ತಾವು ಕೂಡ ಸಜೆಸ್ಟ್ ಮಾಡಲ್ಲ ಅದನ್ನು ತೆಗೆಯೋದಿಕ್ಕೆ. ಮಲ್ಟಿಪಲ್ ಕಾಣಿಸ್ಕೊಳ್ಳುತ್ತೆ. ಅಂಥ ಸಂದರ್ಭದಲ್ಲಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರುತ್ತಾ ಅಥವಾ ಮಿಸ್ಕನ್ಸೆಪ್ಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತಾ, ಹೇಗೆ?
ನೀವು ಹೇಳಿದ್ದು ಗರ್ಭಾಶಯದಲ್ಲಿ?
ಸಿಸ್ಟ್ಗಳಿರುತ್ತಲ್ವಾ ಗರ್ಭಕೋಶದಲ್ಲಿ?
ಗರ್ಭಕೋಶದಲ್ಲಿ ಸಿಸ್ಟ್ಗಿನ ಗಡ್ಡೆಗಳಿರೋದು ಜಾಸ್ತಿ.
ಹ್ಮ್ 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 ಹ್ಮ್
ಪಾಲಿಪ್ಸ್ ಅಂತ ಇರ್ತವೆ, ಅದು ಸಾಫ್ಟ್ ಗ್ರಂಥಿಗಳು ಅಂತ ಹೇಳ್ಬೋದು, ಅವೆಲ್ಲ ಇರ್ತವೆ.
ಹ್ಮ್ ಹ್ಮ್
ಈಗ ಗರ್ಭಧಾರಣೆಗೆ ಅಡೆ ಮಾಡುವಂತಹ ಸಂದರ್ಭದಲ್ಲಿ ಮಾತ್ರ ಅವನ್ನ ನಾವು ತೆಗಿತೇವೆ, ಲ್ಯಾಪ್ರೋಸ್ಕೋಪಿ ಮೂಲಕ, ಹಿಸ್ಟರೋಸ್ಕೋಪಿ ಮೂಲಕ.
ಹ್ಮ್ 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 ಹ್ಮ್
ಇನ್ನು ಸುಮ್ಮನೆ ತುಂಬ ಚಿಕ್ಕ ಚಿಕ್ಕ ಚಿಕ್ಕಿರೋದು ನಮ್ಮ ದಾರೀಲಿ ಹೋಗ್ತಾ ಕಳ್ಗಲಿದ್ರೆ ನಾವು ತೆಗಿತೀವಿ. ಆ ಕಡೆ ಆ ಕಡೆ ಪಕ್ಕದಲ್ಲಿರೋ ಕಲ್ಗಳನ್ನ ಯಾವಾಗ ತೆಗಿಯೋಕೋಣ?
ಹ್ಮ್ ಹ್ಮ್ ಹ್ಮ್
ಅದೇ ಥರ ನಮಗೆ ಗರ್ಭಧಾರಣೆ ಆಗೋದಕ್ಕೆ ಯಾವುದು ಅಡೆತಡೆ ಕೊಡುತ್ತೋ ಅಂಥವನ್ನ ನಾವು ನಿವಾರಣೆ ಮಾಡ್ತೀವಿ. ಮಿಕ್ಕಿದ ಚಿಕ್ಕ ಚಿಕ್ಕದಿರೋದನ್ನು ನಾವು we don't have to bother.
ಹ್ಮ್ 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 hmm hmm ಹ್ಮ್ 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 ಅದರಿಂದಾಗಿ ಏನು?
ಇಲ್ಲ, ಎಷ್ಟೋ ಸಲ ನಾವು ನೋಡಿದ್ದೀವಿ, ಗಡ್ಡೆ ಇರುತ್ತೆ, ಆದರೂ ಪ್ರೆಗ್ನೆಂಟ್ ನ್ಯಾಚುರಲಾಗಿ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಸಲ ನಮ್ಮ ಗರ್ಭಧಾರಣೆ ಮಾಡ್ಕೊಂಡು ಬಂದಿರೋರೇ ನೋಡಿದಾಗ ಗರ್ಭಧಾರಣೆ 2 ತಿಂಗಳಂತ ಹೇಳ್ತಾರೆ, ಹೊಟ್ಟೆ 4 ತಿಂಗಳಷ್ಟು ಇರುತ್ತೆ.
ಹ್ಮ್ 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 ಹ್ಮ್
ನಾವು ಚೆಕ್ ಮಾಡಿ ಸ್ಕ್ಯಾನ್ ಮಾಡಿ ನೋಡುವಾಗ ನೋಡ್ತೀವಿ ದೊಡ್ಡ ಗಡ್ಡೆನೂ ಇದೆ, ಆದರೆ ಮಗುನೂ ಚೆನ್ನಾಗಿ ಬೆಳೀತಾ ಇದೆ.
ಹ್ಮ್ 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 ಹ್ಮ್
ಸೊ ಅಂಥ ಸಂದರ್ಭದಲ್ಲಿ ನಾವೇನಾಗುತ್ತೆ, ಸ್ವಲ್ಪ ಎಚ್ಚೆತ್ಕೊಂಡು ಚೆಕಪ್ಗಳನ್ನ ನಾವು ಮಾಡಬೇಕಾಗತ್ತೆ. ಯಾಕಂದರೆ ಗಡ್ಡೆ ಇರೋದ್ರಿಂದ ಮಗುನೂ ಚೆನ್ನಾಗಿ ಬೆಳೀಬೇಕು, ನಾಳೆ ಅವಳಿಗೆ ಮಧ್ಯದಲ್ಲಿ ತೊಂದರೆ ಆಗಬಾರ್ದು, ಪ್ರಿಮೆಚೂರ್ ಡೆಲಿವರಿ ಆಗಬಾರ್ದು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಅವ್ರನ್ನ ಮೆಟಿಕ್ಯುಲಸ್ ಚೆಕಪ್ಗೆಲ್ಲ ನಾವು ಫಾಲೋಅಪ್ ಮಾಡ್ಕೋತೀವಿ.
ಓಕೆ ಡಾಕ್ಟರ್, ಇವಾಗ ಹೆಣ್ಮಕ್ಳು ತುಂಬ ಕರಿಯರ್ ಓರಿಯೆಂಟೆಡ್ ಆಗಿಬಿಟ್ಟಿದ್ದಾರೆ. ಸೊ ಅವರಿಗೆ ಇವಾಗ ಮಕ್ಕಳು ಬೇಡ, ಇನ್ನೊಂದು 5 ವರ್ಷ ಬಿಟ್ಟು ಮಕ್ಕಳು ಬೇಕು ಅಂತ ಏನಾದರೂ ಅವ್ರು ಯೋಚನೆ ಮಾಡ್ತಿದ್ರೆ ಅವ್ರಿಗೇನಾದರೂ ಆಪ್ಷನ್ಸ್ ಇದೆಯಾ ಹೇಗೆ?
ಇದೆ, ಶ್ಯೂರ್. ಅವ್ರಿಗೆ ಕರಿಯರ್ ಓರಿಯೆಂಟೆಡು ನಾವು ಫಸ್ಟ್ ಸೆಟ್ಲ್ ಆಗಬೇಕು, ಫೈನ್. ಬಟ್ ನಾನು ಹೇಳ್ದಂಗೆ ಬಯಾಲಜಿಕಲ್ ಕ್ಲಾಕ್ ಟಿಕ್ ಮಾಡೋಕ್ಕೆ ಮುಂಚೆ ಅವರು ಅವರಲ್ಲಿರೋ ಅಂಡಾಶಯದಲ್ಲಿ ಉತ್ಪನ್ನ ಆಗುವಂಥ ಅಂಡಾಣುನ ನಮ್ಮಲ್ಲಿ ಬಂದು ಫ್ರೀಸ್ ಮಾಡ್ಕೋಬೋದು. ಸೊ ಅದನ್ನು ಫ್ರೀಸ್ ಮಾಡೋ ವಿಧಾನ ಅಂತಂದರೆ, ಅವ್ರಿಗೆ ಸಾಮಾನ್ಯವಾಗಿ ಅಂಡಾಶಯದಲ್ಲಿ ಪ್ರತಿ ತಿಂಗಳು ಒಂದೊಂದು ಅಂಡಾಣು ಬರುತ್ತೆ. ಬಟ್ ಅಂಡಾಣು ಫ್ರೀಸ್ ಮಾಡಬೇಕು ಅನ್ನುವಾಗ ನಮಗೆ ಜಾಸ್ತಿ ಅಂಡಾಣು ಬೇಕಾಗುತ್ತೆ. ಜಾಸ್ತಿ ಅಂಡಾಣುಗೆ ಏನು ಮಾಡ್ತೇವೆ, ಒಂದು 8 to 10 days gonadotropin injections ಕೊಡ್ತೇವೆ. ಕೊಟ್ಬಿಟ್ಟು ಅಲ್ಟ್ರಾಸೌಂಡ್ ಮೂಲಕ ನಿದ್ದೆಗೆ ಇಂಜೆಕ್ಷನ್ ಕೊಟ್ಟು ಎಲ್ಲ ಅಂಡಾಶಯದಲ್ಲಿ 18ರಿಂದ 20 ಸೈಜ್ ಬಂದಿರುವಂಥ ಫಾಲಿಕಲ್ಸ್ನ ನಾವು ಆಸ್ಪಿರೇಟ್ ಮಾಡಿಕೊಂಡ್ರೆ ಅದರಲ್ಲಿ ಅಂಡಾಣು ಸಿಗುತ್ತೆ. ಒಂದು 5-10 ನಿಮಿಷದ ಕೆಲಸ ಅಷ್ಟೇ ಅದು. ನೋವು ಏನೂ ಆಗಲ್ಲ, ಒಂಚೂರು ನೋವು ಗೊತ್ತಾಗಲ್ಲ, ಆಫ್ಟರ್ ಎಫೆಕ್ಟು ಏನಿರಲ್ಲ. ಬೆಳಿಗ್ಗೆ ಬಂದರೆ ಮಧ್ಯಾಹ್ನ ಮನೆಗೆ ಕಳಿಸ್ಬಿಟ್ಟಿರ್ತೀವಿ. ಎಷ್ಟು ಅಂಡಾಣು ಸಿಗುತ್ತೋ, ಸಿಕ್ಕಿರೋ ಅಂಡಾಣು ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದರಲ್ಲಿ ಗ್ರೇಡಿಂಗ್ ಇರುತ್ತೆ ಅಂಡಾಣುದು. ಅದರಲ್ಲಿ M2 ಅಂತೀವಿ, ಮೆಚ್ಯೂರ್ ಊಸೈಟ್ಸ್ ಅಂತೀವಿ ಅದಕ್ಕೆ. ಅದನ್ನು ಎಲ್ಲ ಶೇಖರಣೆ ಮಾಡಿ ಇಟ್ಟಿರ್ತೀವಿ. ಇದನ್ನು ನಾವು ಎಷ್ಟು ವರ್ಷ ಶೇಖರಣೆ ಮಾಡ್ಬೋದು? Maximum 5 years. More than that also we can freeze. ಅದನ್ನು ಮತ್ತೆ ರಿನ್ಯೂ ಮಾಡಬೇಕಾಗುತ್ತೆ. ಬಟ್ 5 ಇಯರ್ಸ್ ಅಂತ ಅಂದಮೇಲೆ ಯಾರೂ ಅಷ್ಟಕ್ಕಿಂತ ಜಾಸ್ತಿ ಇಟ್ಕೊಂಡಿಲ್ಲ ಇದುವರೆಗೂ, ಅದು ಒಳಗಡೆನೆ. ಬಟ್ ಇದನ್ನು ಅಷ್ಟೇ, ನಾವು ಫ್ರೀಸಿಂಗ್ ಅಂತ ಅಂದಾಗ ಈಗ ಒಬ್ಬೊಬ್ಬರು ರಿಸರ್ವ್ ಹೆಚ್ಚು ಕಡಿಮೆ ಇರುತ್ತೆ. ಸೊ ಅವಾಗ ಏನು ಮಾಡಬೇಕಾಗತ್ತೆ, ಎಷ್ಟು ಅಂಡಾಣು ಬೇಕು ನಾವು ಶೇಖರಣೆ ಮಾಡಬೇಕಂದ್ರೆ ಕನಿಷ್ಠ ಅಟ್ಲೀಸ್ಟ್ ಒಂದು 8 10 ಸಿಗಬೇಕು ನಮಗೆ. ಸೊ ಒಂದೇ ಸಲಕ್ಕೆ ನಮಗೆ 10 15 ಸಿಕ್ತೋ ಒಂದೇ ಸಲ ಮಾಡಿದರೆ ಸಾಕು. ಈಗ ಒಬ್ಬೊಬ್ರಿಗೆ ಏನಾಗುತ್ತೆ, ಇತ್ತೀಚೆಗೆ ನೋಡ್ತೀವಿ 30-31 ವರ್ಷಕ್ಕೆ AMH levels ಕಡಿಮೆ ಆಗಿಬಿಟ್ಟಿದೆ. ಸೊ ಇದು ನಿಜವಾಗ್ಲೂ ಚಿಂತಾಜನಕವಾದ ಒಂದು ಸಮಸ್ಯೆ ಆಗಿದೆ ನಮಗೆ. ಸೊ ಅಂಥವರಲ್ಲಿ ಏನು ಮಾಡಬೇಕಾಗತ್ತೆ, ನಾವು ಪೂಲಿಂಗ್ ಮಾಡಬೇಕಾಗತ್ತೆ. ಪೂಲಿಂಗ್ ಅಂದ್ರೇನು, ಒಂದು ಸಲ ತಗೊಂಡ್ವಾ ಅಂಡಾಣು ಶೇಖರಣೆ ಮಾಡಿದ್ರು, ಮತ್ತೊಂದು ಸಲ ತೊಗೊಂಡ್ವಿ, 2 ಸಲ ತೊಗೊಂಡ್ವಿ, 3 ಸಲ ತೊಗೊಂಡ್ವಿ, ಕಂಟಿನ್ಯೂಸ್ ಆಗಿ ಮಾಡಬೇಕಂತೇನಿಲ್ಲ, ಮಧ್ಯೆ ಮಧ್ಯೆ ಒಂದು ತಿಂಗಳು ಗ್ಯಾಪ್ ಕೊಟ್ಟು ಸಹ ಮಾಡ್ಕೋಬೋದು. But yes, it is a wise decision to say that if I want to postpone my parenthood,
ಹೌದು,
be wise and collect all eggs and keep it safe.
Thank you doctor, ತಮ್ಮೆಲ್ಲ ಮಾಹಿತಿಗೆ ಸಾಕಷ್ಟು ಮಾಹಿತಿ ನೀಡಿದ್ರಿ. Thank you so much.
Thank you, thank you, thank you.
ವೀಕ್ಷಕರೇ, ಡಾಕ್ಟರ್ನ ನೇರವಾಗಿ ಭೇಟಿಯಾಗಬೇಕು ಅಂದರೆ ಅಡ್ರೆಸ್ ಪ್ಲೇಟ್ ಇಂತಿದೆ, ನೋಟ್ ಮಾಡ್ಕೊಳ್ಳಿ. ಡಾಕ್ಟರ್ ಕಾಮಿನಿ ರಾವ್ ಆಸ್ಪತ್ರೆ, ಬೆಂಗಳೂರು, 7th East Park Road, Kumara Park East, Seshadripuram, Bengaluru 560001. ಶಾಖೆ ಜಯನಗರ, ಬೆಂಗಳೂರು 560011. ದೂರವಾಣಿ ಸಂಖ್ಯೆ 08065133333.
ಇದು ಇವತ್ತಿನ Nimma Doctor. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.